ನಮಸ್ತೆ ಪ್ರಿಯ ಸದಸ್ಯರಿಗೆಲ್ಲ ಆರಾಧ್ಯ ಆಸ್ಟ್ರೋ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ವಿಜಯ ರಾಜ್. ಈ ದಿನ ನಾವು ಬಹಳ ವಿಶೇಷವಾಗಿ ಮನೆಯ ಒಂದು ದಿಕ್ಕಿನಲ್ಲಿ ಟಾಯ್ಲೆಟ್ ಇದ್ದಾಗ ಅಲ್ಲಿ ನಿಮಗೆ ಹಣಕಾಸು ಬರೋಕ್ಕೆ ಅದು ಬಿಡುವುದಿಲ್ಲ, ಇದು ಡೆಫಿನೆಟ್ ಆಗಿ. ಹಾಗಾದ್ರೆ ಆ ದಿಕ್ಕು ಯಾವುದು, ಆ ಟಾಯ್ಲೆಟ್ ಅಲ್ಲಿ ಇದ್ದಾಗ ಯಾವ ತರದ ಪರಿಹಾರಗಳನ್ನ ಮಾಡ್ಕೊಳ್ಳಿಕ್ಕೆ ನಮ್ಮಿಂದ ಸಾಧ್ಯತೆ ಉಂಟು, ಅದರ ಬಗ್ಗೆ ಇವತ್ತು ಟಿಪ್ಪಣಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಮುಂದೆ ಹೋಗುವುದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಇದನ್ನ ನಿಮ್ಮವರ ಜೊತೆಗೆ ಶೇರ್ ಮಾಡಿ. ಮನೆಯ ಉತ್ತರದ ಭಾಗ, ಓಕೆ, ಮನೆಯ ಉತ್ತರದ ಭಾಗ ನೀವು ಕಂಪಾಸ್ ಅನ್ನು ಇಟ್ಕೊಂಡಾಗ ಕಂಪಾಸ್ ಅಲ್ಲಿ ಆ ರೆಡ್ ಕಲರ್ ಏನು ತೋರಿಸ್ತಾ ಉಂಟಲ್ಲ 0 ಡಿಗ್ರಿಯಲ್ಲಿ, ಅದು ಬಂದು ನಿಮ್ಮ ಉತ್ತರ. ಓಕೆ, ಮನೆಯ ಮಧ್ಯಭಾಗದಲ್ಲಿ ನಿಂತು ನೀವು ನೋಡಿದಾಗ ನಿಮ್ಗೆ ಗೊತ್ತಾಗುತ್ತೆ ಮನೆಯ ಉತ್ತರದ ಭಾಗ. ಈ ಮನೆಯ ಉತ್ತರದ ಭಾಗ ಇದು ಕುಬೇರನಿಗೆ ಸಂಬಂಧಪಟ್ಟಂತಹ ದಿಕ್ಕು, ಆ ನಂತರ ಹಣಕಾಸಿಗೆ ಸಂಬಂಧಪಟ್ಟಂತಹ ದಿಕ್ಕು, ಜಲತತ್ವಕ್ಕೆ ಸಂಬಂಧಪಟ್ಟಂತಹ ದಿಕ್ಕು. ಒಂದು ವೇಳೆ ಜಲತತ್ವದಲ್ಲಿ ಡಿಸ್ಟರ್ಬೆನ್ಸ್ ಆಯಿತು ಅಥವಾ ಕುಬೇರನ ಜಾಗ ಯಾವುದೇ ಒಂದು ರೂಪದಲ್ಲಿ ಡಿಸ್ಟರ್ಬೆನ್ಸ್ ಆಯಿತು ಅಂದಾಗ ಏನಾಗುತ್ತೆ, ಡೆಫಿನೆಟ್ ಆಗಿ ನಿಮ್ಗೆ ಹಣಕಾಸು ಬರ್ಲಿಕ್ಕೆ ಬಿಡಲ್ಲ. ಯಾವತ್ತಿದ್ರೂ ನೆನ್ಪಿಟ್ಕೊಳ್ಳಿ, ನೀವೊಬ್ಬ ಬಿಸ್ನೆಸ್ ಮ್ಯಾನ್ ಆಗಿದ್ದೀರಿ ಅಂತ ಇಟ್ಕೊಳ್ಳೋಣ. ಮೇ ಬಿ ನೀವು ಸ್ಯಾಲ್ರಿ ಪರ್ಸನ್ ಕೂಡ ಆಗಿರ್ಬೋದು, ಬಿಸ್ನೆಸ್ ಮ್ಯಾನ್ ಆಗಿರ್ಬೋದು, ಯಾವುದೇ ಬಿಸ್ನೆಸ್ ಅನ್ನು ನೀವು ಮಾಡ್ತಾ ಇದ್ರು ಕೂಡ ಮನೆಯ ಉತ್ತರದ ಭಾಗ ಸರಿ ಇಲ್ಲ ಅಂದಾಗ ಮೇ ಬಿ ನಿಮ್ಗೆ ಬಿಸ್ನೆಸ್ ಏನ್ ನಡಿಬೇಕಲ್ವಾ, ಮೇ ಬಿ ಅದು ನಡೆಯಲ್ಲ. ಯಾಕಂದ್ರೆ ಉತ್ತರದ ಭಾಗದ ಆಧಿಪತ್ಯ ಬಂದು ಬುಧನಿಗಿರುವಂಥದ್ದು. ಬುಧ ಬಂದು ಆತ ಕಮ್ಯುನಿಕೇಶನ್, ಮತ್ತೆ ಆತ ಬಿಸ್ನೆಸ್, ಮತ್ತೆ ಲೆಕ್ಕಾಚಾರ, ಮತ್ತೆ ಬುದ್ಧಿ. ಹಾಗಾದ್ರೆ ಇದೆಲ್ಲದ್ರಲ್ಲಿ ಕೂಡ ಡಿಸ್ಟರ್ಬೆನ್ಸ್ ಆಗಿ ಏನಾಗುತ್ತೆ, ಮೇ ಬಿ ಆತ ಕೆಲವೊಂದು ವಿಚಾರದಲ್ಲಿ ನಮ್ಮನ್ನ ಮುಂದುವರಿಸಲಿಕ್ಕೆ ಆತ ಬಿಡ್ತಾ ಇಲ್ಲ. ಅದರ ಅರ್ಥ ಟೋಟಲಿ ಹಣಕಾಸಿನ ವಿಚಾರದಲ್ಲಿ ವಿಶೇಷ ರೀತಿಯಲ್ಲಿ ಪ್ರಾಬ್ಲಮ್ ಆಗುತ್ತೆ. ಇವತ್ತು ನಾವು ಮಾತಾಡೋಣ ಉತ್ತರದ ಭಾಗದಲ್ಲಿ ಟಾಯ್ಲೆಟ್ ಬಂದಾಗ ಏನಾಗುತ್ತೆ. ಈಗ ಟಾಯ್ಲೆಟ್ ಅಂದ್ರೆ ಶೌಚಾಲಯ. ಹಾಗಾದ್ರೆ ಶೌಚಾಲಯದ ಒಂದು ಇಂಪ್ಯಾಕ್ಟ್ ಏನಿರ್ತದೆ, ಆಟ್ರಿಬ್ಯೂಟ್ಸ್ ಏನಿರ್ತದೆ, ಅದು ಏನ್ ಮಾಡುತ್ತೆ ಶೌಚಾಲಯ, ಅದು ಯಾವುದೇ ದಿಕ್ಕಿನಲ್ಲಿ ಬಂದರೂ ಕೂಡ ಆ ದಿಕ್ಕಲ್ಲಿ ಬರ್ತಕ್ಕಂತಹ ಪಾಸಿಟಿವಿಟಿಯನ್ನ ಅದು ಡಿಸ್ಪೋಸ್ ಮಾಡುತ್ತೆ, ಕಳೆಯುವಂತೆ ಮಾಡುತ್ತೆ. ಸೊ ಪ್ರಾಬ್ಲಮ್ ಇದರಿಂದ ಕ್ರಿಯೇಟ್ ಆಗುತ್ತೆ. ಅದರ ಅರ್ಥ ಉತ್ತರ ದಿಕ್ಕಲ್ಲಿ ಟಾಯ್ಲೆಟ್ ಇದ್ದಾಗ ಒಂದನೇದಾಗಿ ದುಡ್ಡಿನ ವಿಚಾರದಲ್ಲಿ ಸಮಸ್ಯೆಗಳು ಉಂಟಾಗುವುದೇ ಅಲ್ಲದೆ ನಿಮ್ಗೆ ಯಾವ ತರದ ಅವಕಾಶಗಳು ಹರಿದು ಬರಬೇಕು ಯಾವುದೇ ಒಂದು ರೂಪದಲ್ಲಿ ಅದು ಬಾರದೇ ಹೋಗುತ್ತೆ, ಅಥವಾ ಬಂದ ಅವಕಾಶಗಳು ಮೇ ಬಿ ಕೈ ಚೆಲ್ಲಿ ಹೋಗುತ್ತೆ ಅಂತ ಒಂದು ಇಂಡಿಕೇಶನ್. ಇನ್ನೊಂದೇನಾಗುತ್ತೆ, ಎಲ್ಲೋ ಒಂದ್ ಕಡೆ ನಿಮ್ಮ ಮಕ್ಕಳು ಕಲ್ತಿದ್ದಾರೆ, ಇಂಟರ್ವ್ಯೂ ಕೊಡ್ತಾ ಇದ್ದಾರೆ, ಪಾಸೇ ಆಗ್ತಾ ಇಲ್ಲ, ಇಂಟರ್ವ್ಯೂ ಕೊನೆಯವರೆಗೆ ಬಂದು ಫೇಲ್ಯೂರ್ ಆಗುತ್ತೆ, ಅಥವಾ ಇಂಟರ್ವ್ಯೂಗೆ ಹೋಗ್ತಾರೆ ಬರ್ತಾರೆ, ಅಲ್ಲಿ ಯಾವುದೇ ರೀತಿಯಲ್ಲಿ ಕೂಡ ಅದು ಡನ್ ಆಗ್ತಾ ಇಲ್ಲ. ಹಾಗಾದ್ರೆ ನಿಮ್ಮ ಉತ್ತರದ ಭಾಗದಲ್ಲಿ ಪ್ರಾಬ್ಲಮ್ ಇದೆ. ಯಾಕಂದ್ರೆ ಏನು ಅವಕಾಶಗಳು ಬಂದಿದೆಯೋ ಆ ಅವಕಾಶಗಳಿಗೆ ಸ್ಪಂದನೆ ಕೊಡ್ಲಿಕ್ಕೆ ಇವರಿಂದ ಆಗ್ತಾ ಇಲ್ಲ, ಆ ಪ್ರಾಬ್ಲಮ್ ಅಲ್ಲಿ ಕ್ರಿಯೇಟ್ ಆಗ್ತಾ ಉಂಟು. ಅದಕ್ಕೋಸ್ಕರ ಅವರು ಯಾವತ್ತಿದ್ರು ಕೂಡ ಫೇಲ್ಯೂರ್ ಆಗ್ತಾ ಹೋಗ್ತಾರೆ. ಇನ್ನೊಂದು ವಿಚಾರ ಏನಾಗುತ್ತೆ, ಉತ್ತರದಲ್ಲಿ ಟಾಯ್ಲೆಟ್ ಇದ್ದಾಗ ಗಂಡ ಹೆಂಡತಿ ಮಧ್ಯೆಯ ಆ ಒಂದು ಸಂಬಂಧಗಳು ಏನಿದೆ ಅದರಲ್ಲಿ ಬಿರುಕು ಬಿಡ್ಲಿಕ್ಕೆ ಶುರುವಾಗುತ್ತೆ, ಆಕರ್ಷಣೆ ಕಡಿಮೆ ಆಗುತ್ತೆ. ಮನೆಯಲ್ಲಿ ಯಾರಿಗಾದ್ರೂ ಮದುವೆ ಆಗ್ಬೇಕಂದಾಗ ಆ ಮದುವೆಗೆ ಸಂಬಂಧಪಟ್ಟಂತೆ ಗಂಡು ಅಥವಾ ಹೆಣ್ಣಿಗೆ ಯಾವ ತರದ ಒಂದು ಆಕರ್ಷಣೆ ಕ್ರಿಯೇಟ್ ಆಗ್ಬೇಕು ಅದು ಕೂಡ ಆಗಲ್ಲ, ಅಲ್ಲಿಂದ ಕೂಡ ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೆ. ಅದರ ಜೊತೆಗೆ ಉತ್ತರದ ಭಾಗದಲ್ಲಿ ಟಾಯ್ಲೆಟ್ ಇದ್ದಾಗ ಅಂದ್ರೆ ಶೌಚಾಲಯ ಇದ್ದಾಗ ಅಲ್ಲಿ ಏನಾಗುತ್ತೆ, ನಿಮ್ಮ ಆರೋಗ್ಯದಲ್ಲಿ ಒಂದು ವೇಳೆ ತೊಂದರೆಗಳು ಬಂತು ಅಂತಾದ್ರೆ ಅದು ಬೇಗನೆ ರಿಕವರಿ ಆಗ್ಲಿಕ್ಕೆ ಬಿಡುದಿಲ್ಲ. ಬಹಳಷ್ಟು ಸಮಸ್ಯೆಗಳನ್ನ ಡೆಫಿನೆಟ್ ಆಗಿ ಕ್ರಿಯೇಟ್ ಮಾಡುತ್ತೆ. ಬಾರಿ ಬಾರಿಗೂ ಹಾಸ್ಪಿಟಲ್ಗೆ ಹೋಗುವಾಗೆ ನಿಮ್ಮನ್ನ ಮಾಡಿಯೇ ಮಾಡುತ್ತೆ. ಓಕೆ, ಆ ನಂತರ ನಿಮ್ಗೆ ಮೈಂಡ್ ಕ್ಲಾರಿಟಿ ಯಾವ ತರ ಬರಬೇಕು ಅದು ಬರ್ಲಿಕ್ಕೆ ಬಿಡಲ್ಲ, ಅಥವಾ ಪ್ರಾಬ್ಲಮ್ ಆಗುತ್ತೆ. ಉತ್ತರ ದಿಕ್ಕಲ್ಲಿ ಬರುವಂತ ಝೋನ್ ಅಂದ್ರೆ ಉತ್ತರ ದಿಕ್ಕಲ್ಲಿ ಬರುವಂತಹ ಬೇರೆ ಬೇರೆ ಝೋನ್ಗಳು ಏನಿದೆ ಅಂದ್ರೆ, ಫಸ್ಟ್ ಅಪಾನ್ ಉತ್ತರದ ವಾಯುವ್ಯ ಭಾಗ, ಇಲ್ಲಿ ಟಾಯ್ಲೆಟ್ ಬರ್ಲಿಕ್ಕಿಲ್ಲ. ಉತ್ತರದ ಭಾಗ, ಇಲ್ಲಿ ಟಾಯ್ಲೆಟ್ ಬರ್ಲಿಕ್ಕಿಲ್ಲ. ಉತ್ತರದ ಈಶಾನ್ಯ, ಇಲ್ಲಿ ಟಾಯ್ಲೆಟ್ ಬರ್ಲಿಕ್ಕಿಲ್ಲ. ಉತ್ತರದ ಮತ್ತೆ ಈಶಾನ್ಯ, ಇಲ್ಲಂತೂ ಟಾಯ್ಲೆಟ್ ಬರ್ಲಿಕ್ಕೇನೆ ಇಲ್ಲ. ಈಶಾನ್ಯದ ಟಾಯ್ಲೆಟ್ಗೆ ಯಾವುದೇ ಕಾರಣಕ್ಕೂ ಪರಿಹಾರ ಇಲ್ಲ ಅಂತ ಹೇಳಿದ್ದಾರೆ. ಅದರ ಜೊತೆಗೆ ಅಲ್ಲಿದ್ದ ಟಾಯ್ಲೆಟ್ ಅನ್ನ ಒಡೆದು ತೆಗೆದು ಅದರ ಮಣ್ಣನ್ನ ತೆಗೆದು ಬೇರೆನೆ ಮಣ್ಣನ್ನಲ್ಲಿ ಸ್ಥಾಪನೆ ಮಾಡಿ, ಆ ನಂತರ ನಾರ್ತ್ ಈಸ್ಟ್ ಅಂದ್ರೆ ಈಶಾನ್ಯ ಭಾಗದಲ್ಲಿ ದೇವರ ಕೋಣೆಯನ್ನ ಮಾಡಬೇಕು ಅಂತ ಹೇಳಿದ್ದಾರೆ. ಓಕೆ, ಆದ್ರೂ ಕೂಡ ಒಂದು ವೇಳೆ ನಂಗೆ ಏನು ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅಂದಾಗ ನಾನು ಇವತ್ತು ಪರಿಹಾರ ಹೇಳಿಕೊಡ್ತೇನೆ, ದಯವಿಟ್ಟು ಅದನ್ನು ಫಾಲೋ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ. ಹಾಗಾದ್ರೆ ಉತ್ತರ ದಿಕ್ಕಲ್ಲಿ ಎಲ್ಲಿ ಟಾಯ್ಲೆಟ್ ಬಂದರೂ ಕೂಡ ನಾನು ಅದಕ್ಕೆ ಪರಿಹಾರ ಹೇಳಿಕೊಡ್ತೇನೆ. ಅದನ್ನ ಫಾಲೋ ಮಾಡಿದಾಗ ನಿಮ್ಗೆ ಅಲ್ಲಿರುವ ಟಾಯ್ಲೆಟ್ ಇಂದ ಬರತಕ್ಕಂತಹ ಒಂದಷ್ಟು ತೊಂದರೆಗಳಿಂದ, ಒಂದಷ್ಟು ಸಮಸ್ಯೆಗಳಿಂದ ಮುಕ್ತಿ ಸಿಗುವುದರಲ್ಲಿ ಡೌಟೇ ಇಲ್ಲ. ಬಟ್ ಅದನ್ನ ಬಹಳ ಸಿನ್ಸಿಯರ್ ಆಗಿ ಫಾಲೋ ಮಾಡಬೇಕಾದಂತ ಅನಿವಾರ್ಯ ಇದ್ದಂದ್ರು, ಇಲ್ಲ ಅಂದ್ರೆ ದುಡ್ಡಿನ ವಿಚಾರದಲ್ಲಿ ಬಹಳ ದೊಡ್ಡ ಮಟ್ಟಿಗೆ ಸಮಸ್ಯೆ ಕ್ರಿಯೇಟ್ ಆಗುತ್ತೆ. ದುಡ್ಡು ನಿಮ್ಮ ಪಾಲಿಗೆ ಬರ್ಲಿಕ್ಕೇನೆ ಬಿಡಲ್ಲ. ಒಂದು ವೇಳೆ ದುಡ್ಡು ಬಂತು ಅಂತ ಆದಾಗ ಅದು ಕಟ್ಕಟ್ಟಾಗಿ ಬರುವಂತ ಸಾಧ್ಯತೆಗಳು ತೀರಾ ಜಾಸ್ತಿ. ಇನ್ನೊಂದು ವೇಳೆ ಏನಾಗುತ್ತೆ, ಎಲ್ಲೊಂದ್ ಕಡೆ ದುಡ್ಡು ಇದೆ ಸರ್, ಬರಬೇಕು, ಇವತ್ತು ಬರುತ್ತೆ ನಾಳೆ ಬರುತ್ತೆ, ಈ ತರನೇ ಆಗ್ತಾ ಉಂಟು ಸರ್, ಗೊತ್ತಾಗ್ತಿಲ್ಲ ಏನಂತ, ಅಥವಾ ಯಾರಿಗಾದ್ರೂ ದುಡ್ಡು ಕೊಟ್ಟು ನೀವು ಸಿಕ್ಕಾಕೊಂಡಿರುವಂತ ಸಾಧ್ಯತೆಗಳು ಕೂಡ ತೀರಾ ಜಾಸ್ತಿ. ಹಾಗಾದ್ರೆ ಈಗ ಆ ಶೌಚಾಲಯದಲ್ಲಿ ಯಾವ ತರದ ಪರಿಹಾರಗಳನ್ನ ಮಾಡ್ಕೊಳ್ಬೋದು ಅದನ್ನ ತಿಳಿಯೋಕೆ ಪ್ರಯತ್ನ ಮಾಡಿ. ಮೊತ್ತ ಮೊದಲನೇದಾಗಿ ಉತ್ತರ ದಿಕ್ಕಲ್ಲಿ ಶೌಚಾಲಯ ಇದ್ದರೆ, ಈವನ್ ಬಾತ್ರೂಮ್ ಕೂಡ, ಓಕೆನಾ, ಅರ್ಥ ಆಗುತ್ತಾ? ಬಾತ್ರೂಮ್ ಕೂಡ ಅಂದ್ರೆ ಸ್ನಾನಗೃಹ ಕೂಡ ಇದ್ರೆ, ಅದರ ಜೊತೆಗೆ ಶೌಚಾಲಯವನ್ನು ಕೂಡ ನೀವು ಮಾಡಿಟ್ಟಿದ್ರೆ ಒಂದು ಮಾತು ನೆನ್ಪಿಟ್ಕೊಳ್ಬೇಕು, ಅದರ ಒಳಗಡೆ ಯಾವುದೇ ಕಾರಣಕ್ಕೂ ರೆಡ್ ಕಲರ್ ಯಾವುದೇ ರೂಪದಲ್ಲಿ ಬರಬಾರ್ದು. Red, pink, purple, orange, yellow ಇಷ್ಟೂ ಕಲರ್, ಅದು ಟೈಲ್ಸ್ ಇರ್ಬೋದು ಅಥವಾ ಬಕೆಟ್ ಇರ್ಬೋದು, ಯಾವುದು ಬರ್ಲಿಕ್ಕಿಲ್ಲ. ಅಲ್ಲಿ ಕ್ರೀಮ್ ಕಲರ್ ಟೈಲ್ಸ್ ಅತ್ಯುತ್ತಮ ರೀತಿಯ ರಿಸಲ್ಟ್ ಕೊಡುತ್ತೆ. ಬ್ಲೂ ಕಲರ್ನ ಬಕೆಟ್ ಅಥವಾ ಬ್ಲೂ ಕಲರ್ನ ಮಗ್ಗೆ ನೋಡಿ ಅದು ರಿಸಲ್ಟ್ ಕೊಡುತ್ತೆ, ತೊಂದರೆ ಇಲ್ಲ. ಒಂದು ವೇಳೆ ರೆಡ್ ಕಲರ್ ಅನ್ನ ನೀವು ಇಟ್ಟುಬಿಟ್ಟಿದ್ದೀರಿ ಉತ್ತರದಲ್ಲಿ ಅಂದಾಗ ಅದು 100% ಪ್ರಾಬ್ಲಮ್ ಕ್ರಿಯೇಟ್ ಮಾಡುತ್ತೆ. ರೆಡ್ ಕಲರ್ನ ಯಾವುದೇ ಫ್ಯಾಮಿಲಿ ಅದರ ಒಳಗೆ ಬರುವಂತಿಲ್ಲ. ಫಸ್ಟ್ ಆಫ್ ಆಲ್ ಇದನ್ನ ನೀವು ಸರಿ ಮಾಡ್ಲಿಕ್ಕೆ ಪ್ರಯತ್ನ ಅಂತೂ 100% ಮಾಡಿ, ಓಕೆನಾ? ಇದರಿಂದ ಒಂದು ರಿಸಲ್ಟ್ ಬರುತ್ತೆ ನಿಮ್ಗೆ. ಆನಂತರ ಏನ್ ಮಾಡ್ಬೇಕು, ನಿಮ್ಗೆ ಅಮೆಝಾನ್ ಅಲ್ಲಿ ಆ ಬ್ಲೂ ಕಲರ್ ಟಂಬಲ್ ಸ್ಟೋನ್ ಸಿಗುತ್ತೆ, ಈ ತರ ಇರುತ್ತೆ ನೋಡಿ, blue colour tumble stone. Okay, ನಾವು ನೋಡಿ ಈ ತರ ಇರುತ್ತೆ. ಓಕೆ, ಗೊತ್ತಾಗುತ್ತಾ? ಓಕೆ, ಈ ತರ ಬ್ಲೂ ಕಲರ್ ಟಂಬಲ್ ಸ್ಟೋನ್ ಸಿಗುತ್ತೆ. ಬ್ಲೂ ಕಲರ್ ಟಂಬಲ್ ಸ್ಟೋನ್ ಅಂತಲೇ ನೀವು ಅಮೆಝಾನ್ ಅಲ್ಲಿ ಸರ್ಚ್ ಮಾಡಿದಾಗ ಅಲ್ಲಿ ಅದು ಬರುತ್ತೆ. ಅದನ್ನು ತರಿಸ್ಕೊಳ್ಳಿ ಅಂತ ಹೇಳ್ತೇನೆ. ಒಂದು 5 ಟಂಬಲ್ ಸ್ಟೋನ್, ಒಂದು 5, ಹೆಚ್ಚಿಗಿಲ್ಲ, ಒಂದು ಈ ತರ 5, ಇದರಲ್ಲಿ ಬೇರೆ ಬೇರೆ ಕ್ವಾಲಿಟಿ ಬರುತ್ತೆ, ನಿಮ್ಗೆ ಯಾವ ಕ್ವಾಲಿಟಿ ಬೇಕು ಅದನ್ನು ಪಡ್ಕೊಳ್ಳಿ. ಇಂತಹ 5 ಟಂಬಲ್ ಸ್ಟೋನ್ ಅನ್ನ ಒಂದು ಬೌಲ್, ಅದು ಕೂಡ ಟ್ರಾನ್ಸ್ಪರೆನ್ಸಿ ಆಗಿರುವಂತ ಬೌಲ್ ಆಗಿರ್ಬೇಕು, ಗಾಜಿನ ಬೌಲ್ ಆಗಿರ್ಬೇಕು. ಆ ಗಾಜಿನ ಬೌಲಲ್ಲಿ ಅದನ್ನ ಹಾಕಿ ನಿಮ್ಮ ಉತ್ತರ ಭಾಗದಲ್ಲಿ ಶೌಚಾಲಯ ಇದೆ, ಅಲ್ಲಿ ಎಲ್ಲಾದ್ರು ಸ್ಟ್ಯಾಂಡ್ ಇರುತ್ತೆ, ಕಿಟಕಿ ಇರುತ್ತೆ, ಅದರಲ್ಲಿ ಇಟ್ಟು ಬಿಡಿ. ಓಕೆನಾ? ಸೊ ಇದು ಒಂದೇ ಪರಿಹಾರ. ಇದರಿಂದ ಏನಾಗುತ್ತೆ, ಅಲ್ಲಿಯ ನೆಗೆಟಿವಿಟಿ ಡೌನ್ ಆಗಿ ಪಾಸಿಟಿವಿಟಿ ಜಾಸ್ತಿ ಆಗ್ಲಿಕ್ಕೆ ಶುರು ಆಗುತ್ತೆ. ಯಾಕಂದ್ರೆ ಯಾವತ್ತಿದ್ರೂ ಕೂಡ ಟಾಯ್ಲೆಟ್ ಅಲ್ಲಿ ನೆಗೆಟಿವ್ ಇಂಪ್ಯಾಕ್ಟ್ ಇದ್ದೇ ಇರ್ತದೆ. ಹಾಗಾದ್ರೆ ಇದನ್ನ ಇಡುವುದರ ಮುಖಾಂತರ ಅಲ್ಲಿಯ ಒಂದು ಪಾಸಿಟಿವ್ ಇಂಪ್ಯಾಕ್ಟ್ ಏನೋ ಜಾಸ್ತಿ ಆಗ್ಲಿಕ್ಕೆ ಶುರು ಆಗುತ್ತೆ. ಒಳ್ಳೆ ರಿಸಲ್ಟ್ ಅನ್ನು ಅನುಭವಿಸ್ಲಿಕ್ಕೆ ನಿಮ್ಮಿಂದ ಸಾಧ್ಯತೆ ಉಂಟು. ಆನಂತರ ಏನ್ ಮಾಡ್ಬೇಕು, ನಿಮ್ಗೆ ಅಮೆಝಾನ್ ನಲ್ಲಿನೇ ನಿಮ್ಗೆ ಈ ತರ ಈ ಅಲ್ಯೂಮಿನಿಯಂ ಸ್ಟ್ರಿಪ್ ಸಿಗುತ್ತೆ. ಈ ತರ ಇರುತ್ತೆ ಅಲ್ಯೂಮಿನಿಯಂ ಸ್ಟ್ರಿಪ್. ಓಕೆನಾ? ಸೊ ಟಾಯ್ಲೆಟ್ ನ ಸುತ್ತ ಚಿತ್ರ ಮಾಡಿ ತೋರಿಸ್ತೇನೆ ನಾನು. ಟಾಯ್ಲೆಟ್ ನ ಸುತ್ತ ಅಂದ್ರೆ ಟಾಯ್ಲೆಟ್ ನ ಸೀಟ್ ಇದೆಯಲ್ವಾ, ಅದರ ಸುತ್ತ ಈಗ ನಿಮ್ದು ಆ ಮೌಂಟ್ ವಾಲ್ ಅಂದಾಗ ಟಾಯ್ಲೆಟ್ ನ ಸೀಟ್ ಮೌಂಟ್ ವಾಲ್ ಆಗಿದೆ, ಅದರ ಸುತ್ತ ಈ ತರ ಯು ಶೇಪ್ ಅಲ್ಲಿ ಇದನ್ನ ಹಾಕ್ಬೇಕಾಗುತ್ತೆ. ಹೇಗೆ ಹಾಕ್ಬೇಕು? ಹೀಗೆ ಹಾಕುದಲ್ಲ, ಇದನ್ನ ಈ ತರ ವರ್ಟಿಕಲ್, ಓಕೆ, ಈ ತರ ಇದನ್ನ ಪ್ಲೇಸ್ ಮಾಡ್ಬೇಕಾಗುತ್ತೆ. ಇದು 1 ಇಂಚ್ ಇದೆ. 1 ಇಂಚಲ್ಲಿ ಕಟ್ ಮಾಡಿಸಿ, ಅಂದ್ರೆ ಟೈಲ್ಸ್ ಕಟ್ಟಿಂಗ್ ಮಾಡುವವರ ಹತ್ರ 1 ಇಂಚಲ್ಲಿ ಕಟ್ ಮಾಡಿಸಿ, ಹೇಗೆ ಕಟ್ ಮಾಡಿಸ್ಬೇಕು ಹೇಳ್ತೇನೆ. 1 ಇಂಚಲ್ಲಿ ಕಟ್ ಮಾಡಿಸಿ ಇದನ್ನ ಈ ತರ ಒಳಗಡೆ ಹಾಕಿ ಸುತ್ತ ಯು ಶೇಪ್ ಅಲ್ಲಿ ಅದರ ಮೇಲೆ ವೈಟ್ ಸಿಮೆಂಟ್ ಅನ್ನು ಹಾಕಿ ಅದನ್ನ ಡ್ರಾಪ್ ಮಾಡ್ಬೇಕು. ಅವಾಗ ಏನಾಯ್ತು, ಉತ್ತರದ ಭಾಗದಲ್ಲಿ ಎಲ್ಲೇ ಟಾಯ್ಲೆಟ್ ಇದ್ರೂ ಕೂಡ ಮೇ ಬಿ ಅದು ಬ್ಲಾಕ್ ಆಗುತ್ತೆ. ಅದರ ಅರ್ಥ ಏನು, ಅದರ ನೆಗೆಟಿವ್ ಇಂಪ್ಯಾಕ್ಟ್ ಏನು ಹೊರಗೆ ಬರ್ಲಿಕ್ಕೆ ಬಿಡಲ್ಲ. ನಿಮ್ಗೆ ಒಂದು ಒಳ್ಳೆ ರಿಸಲ್ಟ್ ಅನ್ನ ಇದರ ಮುಖಾಂತರ ಕೂಡ ಅದು ಕೊಟ್ಟೇ ಕೊಡ್ತದೆ. ಹಾಗಾದ್ರೆ ಅದನ್ನು ಹೇಗೆ ಇನ್ಸ್ಟಾಲ್ ಮಾಡಬೇಕು, ಜಸ್ಟ್ ಚಿತ್ರ ಬಿಡಿಸಿ ತೋರಿಸ್ಕೊಡ್ತೇನೆ. ಉತ್ತರದ ಭಾಗದಲ್ಲಿ ನಿಮ್ಮ ಮೌಂಟ್ ವಾಲ್, ಆ ಒಂದು ಶೌಚಾಲಯದ ಮೌಂಟ್ ವಾಲ್ ಈ ತರ ಇರ್ತದೆ ಅಂತ ಇಟ್ಕೊಳ್ಳೋಣ. ಓಕೆ, ಸೊ ಇಲ್ಲಿ ಈ ಸೈಡ್ ಅಲ್ಲಿ ಇದನ್ನ ಕಟ್ ಮಾಡ್ಬೇಕು. ಹೀಗೆ ಕಟ್ ಮಾಡಬೇಕು, ಹೀಗೆ ಕಟ್ ಮಾಡಬೇಕು, ಹೀಗೆ ಕಟ್ ಮಾಡಿ ಇದರ ಒಳಗಡೆ ಅಲ್ಯೂಮಿನಿಯಂ ಸ್ಟ್ರಿಪ್ ಅನ್ನ ಕೂರಿಸಿದ್ರೆ ಸಾಕು. ಮತ್ತೆ ವೈಟ್ ಸಿಮೆಂಟ್ ಅನ್ನ ಹಾಕಿಬಿಟ್ರೆ ಇದು ಬ್ಲಾಕ್ ಅಂತೂ 100% ಆಗುತ್ತೆ. ಇಲ್ಲಿ ಚಿಂತೆ ಮಾಡೋದು ಅಗತ್ಯ ಇಲ್ಲ. ಇನ್ನೊಂದು ಕಡೆ ಏನಾಗುತ್ತೆ, ನಿಮ್ಗೆ ಇಂಡಿಯನ್ ಟಾಯ್ಲೆಟ್ ಬಂದಾಗ, ಈಗ ಇಂಡಿಯನ್ ಟಾಯ್ಲೆಟ್ ಹೇಗಿರ್ತದೆ, ಇದು ಈ ತರ ಇರ್ತದೆ. ಹಾಗಾದ್ರೆ ಇಂಡಿಯನ್ ಟಾಯ್ಲೆಟ್ ಅಲ್ಲಿ ನಿಮ್ಗೆ 4 ಸುತ್ತ ಕೂಡ ಅದನ್ನ ಕಟ್ ಮಾಡಿಸಿ ಅದರ ಒಳಗಡೆ ನಿಮ್ಗೆ ಅಲ್ಯೂಮಿನಿಯಂ ಸ್ಟ್ರಿಪ್ ಅನ್ನ ಕೂರಿಸಬೇಕಾದಂತ ಅನಿವಾರ್ಯತೆ ಉಂಟು. ಒಂದು ವೇಳೆ ಹಿಂದ್ಗಡೆ ಪೈಪ್ ಬಂದಿದೆ ಸಾರ್, ಅಲ್ಲಿ ಕಟ್ ಮಾಡ್ಲಿಕ್ಕೆ ಆಗಲ್ಲ, ಅಥವಾ ಅವಾಗ ಹಿಂದ್ಗಡೆ ಮಾಡೋದು ಬೇಕಾಗಿಲ್ಲ. 3 ಕಡೆ ಯು ಶೇಪ್ ಅಲ್ಲಿ ಈ ತರ ಮಾಡ್ಕೊಳ್ಳಿ ಅಂತ ಹೇಳ್ತೇನೆ. ಇದು ಒಳ್ಳೆ ರಿಸಲ್ಟ್ ಅನ್ನ ನಿಮ್ಮ ಪಾಲಿಗೆ ಡೆಫಿನೆಟ್ ಆಗಿ ಕೊಟ್ಟೆ ಕೊಡ್ತದೆ. ಹಾಗಾದ್ರೆ ಟಾಯ್ಲೆಟ್ ಸೀಟ್ ಯಾವಾಗ ನಿಮ್ಗೆ ಮೌಂಟ್ ವಾಲ್ಗೆ ಬಂತು, ಅವಾಗ ಏನ್ ಮಾಡ್ಬೇಕು ಗೊತ್ತಾಯ್ತು. ಆ ನಂತರ ಇಂಡಿಯನ್ ಟಾಯ್ಲೆಟ್ ಇದ್ದಾಗ ನಾವೇನ್ ಮಾಡ್ಬೇಕು ಅದು ಕೂಡ ಗೊತ್ತಾಯ್ತು. ನೆಕ್ಸ್ಟ್ ಬಂದ್ಬೇಡ, 2-3 ಪರಿಹಾರಗಳು ಗೊತ್ತಾಯ್ತು. ರೆಡ್ ಕಲರ್ನ ರಿಮೂವ್ ಮಾಡೋದು, ಮತ್ತೆ ಬ್ಲೂ ಕಲರ್ ಟಂಬಲ್ ಸ್ಟೋನ್ ಅನ್ನು ಇಡುವುದು, ಆನಂತರ ಅಲ್ಯೂಮಿನಿಯಂ ಸ್ಟ್ರಿಪ್ ಅನ್ನ ಅದರೊಳಗೆ ಹಾಕಿ ಇನ್ಸ್ಟಾಲ್ ಮಾಡೋದು. ಓಕೆನಾ? ಇನ್ಸ್ಟಾಲ್ ಮಾಡಿ ವೈಟ್ ಕಲರ್ ಸಿಮೆಂಟ್ ಅನ್ನ ಹಚ್ಚಿ ಬಿಡುದು, ಅಲ್ಲಿಗೆ ಫಿನಿಶ್. ಓಕೆ, ಆ ನಂತರ ಏನ್ ಮಾಡ್ಬೇಕು, ನಿಮ್ಗೆ ಉಪ್ಪು ಬರುತ್ತೆ, ಸಮುದ್ರೀಯ ನಮಕ್ ಅಂತ, ಸಮುದ್ರದ ಉಪ್ಪು, ದೊಡ್ಡ ದೊಡ್ಡ ಕಲ್ಲುಪ್ಪು ಬರುತ್ತೆ. ಆ ಕಲ್ಲುಪ್ಪನ್ನ ಒಂದು ಟ್ರಾನ್ಸ್ಪರೆನ್ಸಿ ಬೌಲಲ್ಲಿ ಹಾಕಿ ಅದನ್ನ ಇಟ್ಟು ಬಿಡಬೇಕು. ಅದನ್ನ ವಾರಕ್ಕೆ ಒಂದು ಬಾರಿ ಟಾಯ್ಲೆಟ್ನ ಒಳಗೇನೆ ಹಾಕಿ ಫ್ಲಶ್ ಮಾಡಿ ಬಿಡಬೇಕು. ಇದು ಬಹಳ ಒಳ್ಳೆ ರಿಸಲ್ಟ್ ಅನ್ನು ಕೊಡುತ್ತೆ. ಸೊ ಇದೊಂದು ರೆಮಿಡಿ ಆಯ್ತು. ಒಟ್ಟಿಗೆ 4 ಪರಿಹಾರಗಳಾಯ್ತು. ಐದನೇ ಪರಿಹಾರ ನೀವೇನ್ ಮಾಡ್ಬೇಕು, ಟಾಯ್ಲೆಟ್ ಅನ್ನ ಎಷ್ಟು ಸಾಧ್ಯನಷ್ಟು ಕ್ಲೀನ್ ಆಗಿ ಇಟ್ಕೊಳ್ಬೇಕು. ಟಾಯ್ಲೆಟ್ ನ ಬಾಗಿಲೇನಿದೆ ಅಲ್ವಾ, ಯಾವಾಗಲೂ ಮುಚ್ಚಿರ್ಬೇಕು. ಆನಂತರ ವೆಂಟಿಲೇಷನ್ ಟಾಯ್ಲೆಟ್ಗೆ ಕಂಪಲ್ಸರಿ ಆಗಿರ್ಬೇಕು. ಫ್ಯಾನ್ ಇದ್ರೆ ಫ್ಯಾನ್ ಅನ್ನು ಆನ್ ಮಾಡಿ ಇಡಬೇಕು ನೀವು ಹೋದಾಗ, ಟಾಯ್ಲೆಟ್ಗೆ ಹೋದಾಗ. ಮತ್ತೆ ಟಾಯ್ಲೆಟ್ ನ ಸೀಟ್ ಅನ್ನ ಆಲ್ಮೋಸ್ಟ್ ಮುಚ್ಚಿಡ್ಬೇಕು. ಒಂದು ವೇಳೆ ಈಗ ಮೌಂಟ್ ವಾಲ್ ಅಂದಾಗ ಏನಾಗುತ್ತೆ ಅಂದ್ರೆ, ನಿಮ್ಮ ವೆಸ್ಟರ್ನ್ ಟಾಯ್ಲೆಟ್ ಅಂದಾಗ ಏನಾಗುತ್ತೆ, ಸೀಟ್ ಇದ್ದೇ ಇರ್ತದೆ, ಅದನ್ನ ಮುಚ್ಚಲಿಕ್ಕೆ, ಅದನ್ನ ಮುಚ್ಚಬಹುದು ನೀವು, ತೊಂದರೆ ಇಲ್ಲ, ಮುಚ್ಚಳ ಇರುತ್ತೆ ಮುಚ್ಚಲಿಕ್ಕೆ. ಇಂಡಿಯನ್ ಟಾಯ್ಲೆಟ್ ಅಲ್ಲಿ ಇರುವುದಿಲ್ಲ. ಇಂಡಿಯನ್ ಟಾಯ್ಲೆಟ್ ಅಲ್ಲಿ ಮುಚ್ಚುವಂತಹ ಒಂದು ಕ್ರಮವನ್ನು ನೀವು ಮಾಡಬೇಕಾಗುತ್ತೆ. ಇದನ್ನ ಮಾಡಿದಾಗ ಅದರಲ್ಲಿ ಎಷ್ಟು ನೆಗೆಟಿವ್ ಇಂಪ್ಯಾಕ್ಟ್ ಹೊರಗಡೆಗೆ ಬರಬೇಕು, ಮೇ ಬಿ ಅದು ಬರಲ್ಲ. ಇದರ ಮುಖಾಂತರ ಒಳ್ಳೆ ರಿಸಲ್ಟ್ ಅನ್ನು ನೀವು ಅನುಭವಿಸ್ತೀರಾ. ಆನಂತರ ಟಾಯ್ಲೆಟ್ ಅನ್ನ ಕ್ಲೀನ್ ಆಗಿ ಇಟ್ಕೊಳ್ಳೋದು, ಆಸಿಡ್ ಹಾಕಿ ಟಾಯ್ಲೆಟ್ ಅನ್ನು ತೊಳೆಯುವಂತ ಕೆಲಸ ಮಾಡಿ. ಆಸಿಡ್ ಹಾಕಿ ಟಾಯ್ಲೆಟ್ ಅನ್ನ ತೊಳಿಬೇಕು ಸರ್, ಓಕೆನಾ? ನೀವೇನ್ ಬೇಕಾದ್ರೂ ಮಾಡಿ, ಲೈಟ್ ಆಸಿಡ್ ಅನ್ನ ತನ್ನಿ, ಟಾಯ್ಲೆಟ್ ನ ತೊಳಿಬೇಕು ನೀವು ಪ್ರತಿ ಬಾರಿ ಕೂಡ. 2 ದಿನಕ್ಕೊಮ್ಮೆ ಆದ್ರೂ ಕೂಡ ಆಸಿಡ್ ಹಾಕಿನೇ ಟಾಯ್ಲೆಟ್ ಅನ್ನ ತೊಳೆದಾಗ ಅದು ಟಾಯ್ಲೆಟ್ ಅಂದ್ರೆ ನಿಮ್ಮ ರಾಹುವಿನ ಇಂಪ್ಯಾಕ್ಟ್ ಇರ್ತದೆ, ಕೇತುವಿನ ಇಂಪ್ಯಾಕ್ಟ್ ಕೂಡ ಇರುತ್ತೆ. ಹಾಗಾದ್ರೆ ಆಸಿಡ್ ಅನ್ನ ಹಾಕುವುದರ ಮುಖಾಂತರ ಡೆಫಿನೆಟ್ ಆಗೋದು ಎಷ್ಟು ಕ್ಲೀನ್ ಆಗುತ್ತೋ ಅಷ್ಟು ಟಾಯ್ಲೆಟ್ ಇಂದ ಬರ್ತಕ್ಕಂತಹ ಒಂದಷ್ಟು ತೊಂದರೆಗಳು, ಒಂದಷ್ಟು ಸಮಸ್ಯೆಗಳು ಅಲ್ಲಿಂದನೇ ದೂರ ಆಗುತ್ತೆ. ಈಗ 5 ರೆಮಿಡಿ ಗೊತ್ತಾಯ್ತು ನಿಮ್ಗೆ ಟಾಯ್ಲೆಟ್ಗೆ ಏನ್ ಮಾಡ್ಬೇಕು. ಇನ್ನು ಟಾಯ್ಲೆಟ್ ನ ಹೊರಗಡೆ ನೀವೇನಾದ್ರೂ ಮ್ಯಾಟ್ ಹಾಕೋದಿದ್ರೆ ದಯವಿಟ್ಟು ರೆಡ್ ಕಲರ್ ಮ್ಯಾಟ್ ಹಾಕಬೇಡಿ, ಅಲ್ಲಿ ಬ್ಲೂ ಕಲರ್ ಮ್ಯಾಟ್ ಅನ್ನು ಹಾಕಿ. ಇದು ಓವರ್ ಆಲ್ ಎಲ್ಲಿಗೆ ಹೇಳಿದೆ ನಾನು, ಉತ್ತರದ ಭಾಗದಲ್ಲಿ ಟಾಯ್ಲೆಟ್ ಇದ್ದಾಗ, ಅಂದ್ರೆ ಉತ್ತರದ ವಾಯುವ್ಯ, ಉತ್ತರ, ಉತ್ತರ ಈಶಾನ್ಯ, ಮತ್ತೆ ಇನ್ನು ಏನು ನಿಮ್ಗೆ ನಾರ್ತ್ ಈಸ್ಟ್ ಅಲ್ಲಿ ಉಂಟು ಅಂತ ಅಲ್ಲಿ ಕೂಡ ಈ ಪರಿಹಾರಗಳನ್ನ ಡೆಫಿನೆಟ್ ಆಗಿ ಮಾಡಬಹುದು. ಬಟ್ ಈಶಾನ್ಯ ಭಾಗದಲ್ಲಿ ಟಾಯ್ಲೆಟ್ ಇದ್ದಾಗ ರಿಮೂವ್ ಮಾಡ್ಲಿಕ್ಕೆ ಹೆಚ್ಚಾಗಿ ಪ್ರಯತ್ನ ಮಾಡಿ, ತುಂಬಾ ಚೆನ್ನಾಗಿರುತ್ತೆ, ಏನು ತೊಂದರೆ ಇಲ್ಲ. ಹಾಗಾದ್ರೆ ನೀವು ಇಷ್ಟು ಮಾಡಿದ್ದೇ ಆದಲ್ಲಿ ಡೆಫಿನೆಟ್ ಆಗಿ ಅಲ್ಲಿ ಹಣಕಾಸಿನ ವಿಚಾರದಲ್ಲಿ ಬರ್ತಕ್ಕಂಥ ತೊಂದರೆಗಳು, ಅವಕಾಶಗಳ ವಿಚಾರದಲ್ಲಿ ಬರ್ತಕ್ಕಂಥ ತೊಂದರೆಗಳು, ಗಂಡ ಹೆಂಡತಿ ಮಧ್ಯೆ ಇರುವಂತಹ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳು, ಮದುವೆಗೆ ಸಂಬಂಧಪಟ್ಟಂತೆ ಇದ್ದಂತಹ ಒಂದು ಅಡೆತಡೆಗಳು, ಆನಂತರ ಹೆಲ್ತ್ ರಿಲೇಟೆಡ್ ಪ್ರಾಬ್ಲಮ್ ಆಗಿದೆ, ಒಳ್ಳೆ ಟ್ರೀಟ್ಮೆಂಟ್ ಸಿಗ್ತಾ ಇಲ್ಲ ಅನ್ನುವರಿಗೂ ಕೂಡ, ಆನಂತರ ಮೈಂಡ್ ಕ್ಲಾರಿಟಿನೇ ಇಲ್ಲ ಅನ್ನುವರಿಗೂ ಕೂಡ ಇದು ಒಳ್ಳೆ ರಿಸಲ್ಟ್ ಅನ್ನು ಕೊಡುತ್ತೆ. ಬ್ಲಾಕ್ ಆಗಿರುವಂತಹ ಹಣ ಸಮೇತ ನಿಮ್ಮ ಕೈ ಸೇರುವಂತಹ ಸಾಧ್ಯತೆ ತೀರಾ ಜಾಸ್ತಿ ಆಗಿಬಿಡುತ್ತೆ. ಒಂದೊಳ್ಳೆ ಜೀವನವನ್ನು ಅನುಭವಿಸ್ತೀರಾ, ಎಲ್ಲರ ಜೊತೆಗೆ ಕಾಂಪ್ರಮೈಸ್ ಆಗಿ ಹೋಗುವಂತಹ ಯೋಗ ಭಾಗ್ಯ ಇದರ ಮುಖಾಂತರ ಕ್ರಿಯೇಟ್ ಆಗುತ್ತೆ. ಸಂಪೂರ್ಣವಾದ ಪರಿಹಾರ ಹೇಳಿಕೊಟ್ಟಿದ್ದೇನೆ, ದಯವಿಟ್ಟು ಫಾಲೋ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ ಅಂತ ಹೇಳ್ದೇನೆ. ಖಂಡಿತ ಗೆದ್ದೇ ಗೆಲ್ತೀರಾ, ಏನು ಸಮಸ್ಯೆ ಇಲ್ಲ. ಈಗ ಏನ್ ಮಾಡೋ ಕಾರ್ಯಕ್ರಮ ಮುಗಿಸ್ತಾ ಇದ್ದೇನೆ. ಇನ್ನೊಂದು ರಹಸ್ಯಮಯ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಪ್ರತ್ಯಕ್ಷನಾಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ತೆ, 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 ಬಾಯ್.